Hi everyone, welcome back to the minivlog. ಇವತ್ತು sundayvlog ಆಗಿರುತ್ತೆ. ಇವತ್ತಿನ ದಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಜೋಳದ ಅಂಬ್ಲಿ ಕುಡಿತಾ ಇದ್ದೀವಿ. ಹಾಗೆ ನೆನೆಸಿಟ್ಟಿರುವಂತಹ ಬಾದಾಮಿ ಮತ್ತು ಶೇಂಗಾ ತಿಂದ್ಬಿಟ್ಟು ನಮ್ಮ ಬ್ರೇಕ್ಫಾಸ್ಟ್ನ ಮುಗಿಸ್ಬಿಟ್ಟು ದೇವ್ರ ಪೂಜೆ ಮಾಡಿ, ಹಾಗೆ ಇವತ್ತು ಆಫ್ಟರ್ ಅ ಲಾಂಗ್ ಟೈಮ್ ಅಂದರೆ ಎರಡು ವಾರದ ಸತತ ಆರೋ ಅನಾರೋಗ್ಯದ ಕಾರಣದಿಂದ ನಾನು ಏನೂ ಸರಿಯಾಗಿ ಮಾಡೋದಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತೊಂದು ಪಾಸಿಟಿವ್ ಡೇ ಫೀಲ್ ಮಾಡಿ, ಸೊ ಪೂಜೆ ಎಲ್ಲ ಮಾಡಿ ಅಡುಗೆ ಮಾಡಿಕೊಂಡು ಇವತ್ತಿನ ಸಂಡೇ ಹೇಗೆ ನಾವು ಸ್ಪೆಂಡ್ ಮಾಡಿದ್ವಿ ಅನ್ನೋದು ಒಂದು ವ್ಲಾಗ್ ಹಾಕಿದ್ದೀನಿ ಇವತ್ತು ನಮ್ಮ ಚಾನಲಲ್ಲಿ. ದಯವಿಟ್ಟು ಎಲ್ಲರೂ ಹೋಗಿ ನೋಡ್ಕೊಂಡು ಬನ್ನಿ. ಇವತ್ತು ಭಾನುವಾರ ಫುಲ್ ದಿನ ನಾವೇನೆಲ್ಲ ಮಾಡಿದ್ವಿ, ಹೇಗೆಲ್ಲ ಇತ್ತು ನಮ್ಮ ದಿನ ಅನ್ನೋದನ್ನು ನಾನು ಕಂಪ್ಲೀಟ್ ವ್ಲಾಗ್ ಹಾಕಿದ್ದೀನಿ ನಮ್ಮ ಚಾನಲಲ್ಲಿ. ಸೊ ಲಿಂಕ್ನ ಬಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಆ್ಯಕ್ಸೆಸ್ ಮಾಡಿ ವ್ಲಾಗ್ನ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ನ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಮಗೂ ಒಂದು ಹೊಸ ಹೊಸ ಕಂಟೆಂಟ್ನ ತರೋದಕ್ಕೆ ಅನು.